ನಮಸ್ಕಾರ ರೈತ ಬಾಂಧವರೇ, ಕನ್ನಡ ಆರ್ಗ್ಯಾನಿಕ್ ಜರ್ನಿಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಕುಳೆ ಕಬ್ಬಿನಲ್ಲಿ ರೈತರು ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪನ್ನು ಬೆಳೆದಿದ್ದಾರೆ. ಅದು ಯಾವ ರೀತಿ ಬೆಳೆದಿದ್ದಾರೆ, ಖರ್ಚೆಷ್ಟು, ಹಾಗೆ ಲಾಭ ಏನಾಗಿದೆ, ಈಗಾಗಲೇ ಈ ಕೊತ್ತಂಬರಿ ಸೊಪ್ಪು ಬಂದಿದೆ, ಇದು ಎಷ್ಟಕ್ಕೆ ಮಾರಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ನೋಡ್ಕೊಂಬರೋಣ. ರೈತ ಬಾಂಧವರೇ, ಕುಳೆ ಕಬ್ಬಿನಲ್ಲಿ ಕೊತ್ತಂಬರಿ ಮತ್ತು ಮೆಂತೆ ಈ ರೈತರು ಹಾಕಿದ್ದಾರೆ. ಅವರು ಯಾವ ರೀತಿ ಹಾಕಿದ್ದಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ನೋಡಿದರೆ ಏನು ಗೊತ್ತಾಗೋದಿಲ್ಲ. ಆದ ಕಾರಣ ರೈತ ಬಾಂಧವರೇ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೈತ ಬಾಂಧವರೇ ರೈತ ಬಾಂಧವರೇ ಇವರು ಕುಳೆ ಕಬ್ಬಿನಲ್ಲಿ ಕೊತ್ತಂಬರಿ ಮತ್ತು ಮೆಂತೆ ಹಾಕಿದ್ದಾರೆ. ಕಬ್ಬು ಕಡಿದ ತಕ್ಷಣ ರೈತ ಬಾಂಧವರೇ, ಅವ್ರು ಏನು ಮಾಡಿದ್ದಾರೆ ಅಂದರೆ ರೌದಿನ ಪೂರ್ತಿಯಾಗಿ ಸ್ವಚ್ಛ ಮಾಡಿದ್ದಾರೆ. ರೌಂದಿ ಸ್ವಚ್ಛ ಮಾಡಬೇಕು ಮೊದಲು, ಮೇನ್ ಅಂದರೆ ಸ್ವಚ್ಛ ಮಾಡಬೇಕು. ರೌಂದಿ ಸ್ವಚ್ಛ ಮಾಡದೆ ರೌದಿ ಬಂಡಲ್ ಬಂಡಲ್ ಕಟ್ಟೋದಾಗಲಿ, ಹಾಗೆ ರೌಂದಿ ಕಟಾವು ಮಾಡೋದಾಗಲಿ, ಸುಟ್ಟು ರೌದಿ ಸುಡೋದಾಗಲಿ ಮಾಡಬಾರ್ದು ರೈತ ಬಾಂಧವರೇ. ರೌದಿ ಸ್ವಚ್ಛವಾಗಿ ತೆಗೆದುಬಿಟ್ಟು ಆಮೇಲೆ ನೆಲ ಬಿರ್ಸು ಇತ್ತು ಅಂದರೆ ಒಂದು ನೀರು ಹಾಯಿಸಿದ ಮೇಲೆ ಕೊತ್ತಂಬರಿನ ಹಾಕಬೇಕು. ಇಲ್ಲ ನೆಲ ಮೆದು ಇತ್ತಂದರೆ ಹಾಗೇನು ಹಾಕಬಹುದು ರೈತ ಬಾಂಧವರೇ. ಈ ರೈತರು ಸ್ವಚ್ಛ ಮಾಡಿದ ಮೇಲೆ ನ ಒಂದೂವರೆ ಎಕರೆಯಲ್ಲಿ ನಲವತ್ತು ಕೆ ಜಿ ಕೊತ್ತಂಬರಿ, ನಲವತ್ತು ಕೆ ಜಿ ಮೆಂತ್ಯ ಸೊಪ್ಪನ್ನು ಮೆಂತ್ಯನ ಇವರು ಗೊಜ್ಜಿದ್ದಾರೆ. ಗೊಜ್ಜಿಬಿಟ್ಟು ನಾಲ್ಕು ಫೂಟಿ ಸಾಲು ಇರೋದ್ರಿಂದ ನಾಲ್ಕು ಫೂಟು ಕೂಟಿ ಹಾಕಿ ಮಿಕ್ಸ್ ಮಾಡಿದ್ದಾರೆ ರೈತ ಬಾಂಧವರೇ. ಇದರಲ್ಲಿ ಕಬ್ಬಿಗೂ ಹಾಗೆ ಕೊತ್ತಂಬರಿ ಮೆಂತ್ಯ ಸೊಪ್ಪಿಗೆ ಗೊಬ್ಬರನು ಇವರು ತಳಗೊಬ್ಬರವಾಗಿ ನೀಡಿದ್ದಾರೆ. ಕೊತ್ತಂಬರಿ ಹಾಕಿದ ಮೇಲೆ ಗೊಬ್ಬರನು ಹಾಕಿದ್ದಾರೆ ರೈತ ಬಾಂಧವರೇ. ನೀರು ಬಿಟ್ಟು ಒಂದು ವಾರದ ನಂತರ ರೈತ ಬಾಂಧವರೇ ಇವರು ಡ್ರಿಪ್ ಅಳವಡಿಸಿದ್ದಾರೆ.
ಡ್ರಿಪ್ ಅಳವಡಿಸಲಿಲ್ಲ ಅಂದರೆ ಹಾಗೇ ನೀರು ಕೊಟ್ರು ಏನಾಗುತ್ತೆ ಅಂದರೆ ಕೊತ್ತಂಬರಿ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಜಾಸ್ತಿ ನೀರು ಸ್ಪೀಡ್ ಜಾಸ್ತಿ ನೀರು ಹಾಯಿಸಿದರೆ ಏನಾಗುತ್ತೆ ಅಂದರೆ ಇದು ಕೊತ್ತಂಬರಿ ಮತ್ತು ಮೆಂತ್ಯ ರೈತ ಬಾಂಧವರು ನೆಲ ಹಿಡಿಯುತ್ತೆ. ಆದ ಕಾರಣ ಇವ್ರು ಏನು ಮಾಡಿದ್ದಾರೆ, ಡ್ರಿಪ್ ಹಾಕಿದ್ದಾರೆ. ಕೊತ್ತಂಬರಿ ಹಾಕಿದ ನಂತರ ಇವರು ಡ್ರಿಪ್ ಅಳವಡಿಸಿದ್ದಾರೆ. ಮೇನ್ ಇವರು ನೆಲ ತಯಾರು ಮಾಡಿ ಬಿರ್ಸು ನೆಲ ಇತ್ತಂದ್ರೆ ಇದು ಕೊತ್ತಂಬರಿ ಹಾಕಕ್ಕೆ ಯೋಗ್ಯವಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಒಂದು ನೀರು ಬಿಟ್ಟು ಒಂದು ವಾರದ ನಂತರ ಇವರು ಕೊತ್ತಂಬರಿಯನ್ನು ಗೊಜ್ಜಿಬಿಟ್ಟು ಎತ್ಕೊಂಡು ಅಂಗಡಿ ಹಾಕಿದ್ದಾರೆ. ಇವರು ಕಸದ ಔಷಧಿ ಆಗಲಿ ಯಾವುದೇ ಔಷಧಿಯನ್ನು ಸಿಂಪರಣೆ ಮಾಡಿಲ್ಲ. ಆದರೆ ಕಬ್ಬಿಗೆ ಟಾನಿಕ್ ಸ್ಪ್ರೇ ಮಾಡ್ತಾ ಇದ್ದಾರೆ. ಇದು ಒಂದು ತಿಂಗಳ ಮೂವತ್ತರಿಂದ ಮೂವತ್ತೈದು ದಿವಸ ಬೆಳೆ. ಇದು ಮೆಂತೆ ಮತ್ತು ಕೊತ್ತಂಬರಿ ಶೇಮ ಎರಡು ಅಷ್ಟೇ ಬಂದಿದೆ ರೈತ ಬಾಂಧವರೇ. ಮೆಂತೆ ಸ್ವಲ್ಪ ಇಪ್ಪತ್ತೈದು ದಿವಸಕ್ಕೆ ಬರುತ್ತೆ ಇದು. ಕೊತ್ತಂಬರಿ ಮೂವತ್ತರಿಂದ ಮೂವತ್ತೈದು ದಿವಸ ತಗುತ್ತೆ. ಆದರೆ ಎರಡು ಸೇಮ್ ಇವು ಬೆಳವಣಿಗೆ ಆಗಿದೆ ರೈತ ಬಾಂಧವರೇ. ಹಾಗೆ ಇವರು ಖರ್ಚು ಮಾಡಿದ್ದು ನಲ್ವತ್ತು ಕೆ ಜಿ ಮೆಂತ್ಯ ಸೊಪ್ಪು, ನಲ್ವತ್ತು ಕೆ ಜಿ ಕೊತ್ತಂಬರಿ. ಹಾಗೆ ಇದು ಹಾಕಲಿಕ್ಕೆ ಎಲ್ಲ ಖರ್ಚು ಸೇರಿ ಹನ್ನೆರಡು ಸಾವಿರ ಖರ್ಚು ಬಂದಿದೆ. ಇವರು ಈಗ ಇದು ಮಾರಾಟಗಾರರಿಗೆ ಗುತ್ತಿಗೆ ಕೊಟ್ಟಿದ್ದು ಮೂವತ್ತು ಸಾವಿರಕ್ಕೆ ಇವರು ಕೊಟ್ಟಿದ್ದಾರೆ. ಈಗ ರೇಟ್ ಕಡಿಮೆ, ತುಂಬ ಕಡಿಮೆ ಇದೆ. ಆದ ಕಾರಣ ಇವರು ಮೂವತ್ತು ಸಾವಿರ ಕೊಟ್ಟಿದ್ದಾರೆ. ಅದೇ ರೀತಿ ಇವ್ರು ಹೇಳ್ತಾರೆ ಜಾಸ್ತಿ ರೇಟ್ ಎಲ್ಲಿ ಸಿಕ್ಕರೆ ಒಂದು ಲಕ್ಷ ತನಕ ಐವತ್ತರಿಂದ ಅರವತ್ತು ಸಾವಿರ ಅಥವಾ ಒಂದು ಲಕ್ಷ ತನಕನೂ ಒಂದೂವರೆ ಎಕರೆದಲ್ಲಿ ಆಗ್ಬೋದು ಅಂತ ಈ ರೈತರು ತಿಳಿಸ್ತಾ ಇದ್ದಾರೆ. ಇದು ಕುಳೆ ಕಬ್ಬಿನಲ್ಲಿ ಹಾಕಬೇಕಾದ್ರೆ ಮೇನ್ ಭೂಮಿ ಮೃದುವಾಗಿರಬೇಕು. ಬಿರುಸು ನೆಲ ಇತ್ತಂದ್ರೆ ಇದು ಹಾಕಬಾರ್ದು ಅಂತ ಅವ್ರು ಹೇಳ್ತಾ ಇದ್ದಾರೆ. ಒಬ್ಬರು ರೌದಿ ಕಟ್ಟ ಮಾಡೋದು, ರೌದಿ ಬಂಡಲ್ ಕಟ್ಟಿ ಅದನ್ನೆಲ್ಲ ಸುಟ್ಟು ಸುಟ್ರು ಬೂದಿ ಇರುತ್ತೆ. ಅದರ ಕಾರಣ ಇದು ಸರಿಯಾಗಿ ಕೊತ್ತಂಬರಿ ಬರೋದಿಲ್ಲ ಅಂತ ಅವ್ರ ಅನಿಸಿಕೆ. ಹಾಗೆ ಕಬ್ಬಿಗೆ ರಸಗೊಬ್ಬರ ಮೆಂತೆ ಕೊತ್ತಂಬರಿಗೂ ಹಾಗೂ ಕಬ್ಬಿಗೂ ಇವರು ರಸಗೊಬ್ಬರವನ್ನು ತಳಗೊಬ್ಬರವಾಗಿ ಹಾಕಿದ್ದಾರೆ. ಹಾಗೆ ಇವರು ಮೂವತ್ತು ದಿವಸ ಇದು ಸೊಪ್ಪು ತೆಗೆಯೋ ತನಕ ಯಾವುದೇ ರಸಗೊಬ್ಬರನ ಯೂಸ್ ಮಾಡಿಲ್ಲ, ಟಾನಿಕ್ಕು.
ಇದೇ ರೀತಿ ರೈತ ಬಾಂಧವರೇ, ಈಗ ಇದು ಮೂವತ್ತು ದಿವಸಕ್ಕೆ ಇವರು ಈಗ ರೈತ ಮಾರಾಟಗಾರರು ಇದು ತೆಗಿತಾ ಇದ್ದಾರೆ. ಇದು ತೆಗೆದ ನಂತರ ರೈತ ಬಾಂಧವರೇ, ಇವರು ರಸಗೊಬ್ಬರ ಆಗಲಿ ಹಾಗೆ ಸ್ಪ್ರೇ ಆಗಲಿ ಎಲ್ಲ ಕೊಟ್ಟು ಯಾವ ರೀತಿ ಕಬ್ಬಿಗೆ ವ್ಯವಸ್ಥೆ ಮಾಡಬೇಕು ಆ ರೀತಿ ಇವರು ಮತ್ತೆ ಮಾಡ್ತಾರೆ. ಆದರೆ ಇವರು ಈ ರೀತಿ ರೈತರು ತಿಳಿಸಿದ್ದಾರೆ. ಈ ರೀತಿ ಕಬ್ಬು ಕಡಿದ ನಂತರ ರೈತರು ಮಾಡ್ಬೋದು, ಅಂತರ್ ಬೆಳೆ ಮಾಡಿದರೆ ಲಾಭ ಇದೆ ಅಂತ ಈ ರೈತರ ಅನಿಸಿಕೆ. ರೈತ ಬಾಂಧವರೇ ರೈತ ಬಾಂಧವರೇ ಈ ರೈತರು ಲಾವಣಿ ಕಬ್ಬಿನಲ್ಲಾಗಲಿ ಕುಳೆ ಕಬ್ಬಿನಲ್ಲಾಗಲಿ ಇವರು ಪ್ರತಿ ಸಲ ಅಂತರ್ ಬೆಳೆಯನ್ನು ಮಾಡ್ತಾರೆ ಕಬ್ಬಿನಲ್ಲಿ. ಹಾಗೆ ಇವರು ಹೆಚ್ಚಾಗಿ ಆರ್ಗ್ಯಾನಿಕನ್ನು ಯೂಸ್ ಮಾಡ್ತಾರೆ, ರಸಗೊಬ್ಬರವನ್ನು ಜಾಸ್ತಿ ಯೂಸ್ ಮಾಡೋದಿಲ್ಲ ಈ ರೈತರು. ರೈತ ಬಾಂಧವರೇ, ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ ನಿಮ್ಮ ಏರಿಯಾದಲ್ಲಿ ಯಾವ ರೀತಿ ಬೆಳೀತಾರೆ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು ರೈತ ಬಾಂಧವರೇ.